ಸಿಕ್ ಸಿಕ್ಕ ಆಂಟಿಗಳಿಗೆ
ಲೈನ ಹೊಡಿಯೋರು.
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ?
ಅಯ್ಯೋ
ಬೇಕಾದಾಗ ಮಾವ.
ಅಲ್ಲ, ಇಲ್ಲಿ ಕೇಳ್ರಿ, ನೀವು ಅಷ್ಟು ಬರ್ಗೆಟ್ರಿ,
ಹೋಗು ಸುಮ್ ಕುಂಡ್ರ ಹೋಗು, ಅದನ್ನ ಹಾಕೊಂಡು.
ನೀವು ಅಷ್ಟು ಬರ್ಗೆಟ್ರಿ.
ಅಕ್ಕೋ ನಿಮಿಷ ಅಕ್ಕೋ, ಏರ್ಫೋನ್ ಹಾಳದ ಅಕ್ಕೋ, ಹೇಳ್ತೀನಿ ಕರೆಕ್ಟ್ ಅಕ್ಕೋ ಕಿವಿಗೆ. ಆ ಕೈ.
ಮೈಲಾರನ ಒಂದು ಹೊಸ ಹಾಡ ಹಾಡ್ಯಾನ ಮೊನ್ನೆ, ಬೊಂಕ್ ಬೊಂಕ್ ಅಂತೇಳಿ
ಬೋಲೋ ಭಾರತ್ ಮಾತಾ ಕಿ ಜೈ. ಲಕ್ಷ್ಮಿ ಅವರಿಗೆ ಕೈ ಬಿಡನ್ನ ಏರ್ಫೋನ್. ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ.
ಏನ್ ಮಾಡಾತಿ ನೀನು?
ಎಬ್ಸಾತಾನ ಎಬ್ಸಾತಾನ.
ನಿಂಗ್ ಗೊತ್ತಿಲ್ಲ? ಎಲ್ತಾ ಇಲ್ಲಿ.
ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ, ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ.
ಏ ಇದು ಮೊಲ,
ಹಾ ಮಲ,
ಅದು ಮೊಲ ಐತಿ.
ಹೌದು ಅದು ಮಲ ನೀ ಹಾಕಣ. ಓಕೆ, ಪ್ರೀತಿ ಒಳಗ ಹುಡುಗ್ಯಾರ ಮೋಸ ಮಾಡ್ತಾರ, ಹುಡುಗರು ಮೋಸ ಮಾಡ್ತಾರ.
ನೀವೇನೋ ಮಾಡಿರ್ತೀರಿ, ಅದಕ್ಕೆ ಹುಡುಗಿ ಕೈ ಕೊಟ್ಟು ಹೋಗಿರ್ತಾಳ ಅಷ್ಟೇ.
ಇದ್ರ ಬಗ್ಗೆ ನಮ್ ತೃಪ್ತಿ ಹೇಳ್ತಾಳ, ಯಾರು ಹೆಚ್ಚು ಅನ್ನೋದ್ರ ಬಗ್ಗೆ. ಏ ಬಾ ಲಘು ಬಾ, ಟೈಮ್ ಇಲ್ಲ, ಟೈಮ್ is ಮನಿ. ಆಕೆ ಕೈ ಕೊಡ ಅಣ್ಣ, 2 ನಿಮಿಷ ಟೈಮ್ ಕೊಡ್ರಿ ದಯವಿಟ್ಟು, ರಿಕ್ವೆಸ್ಟ್.
ಅದ ಗೀತೆ ಹಾಡ್ತೀನಿ ದಯಮಾಡಿ.
ಆ ನಮ್ಮ ವೀರನ್ ಜೊತೆ ಈ ಸದ್ ನೆಕ್ಸ್ಟ್ ಅದ ಗೀತೆ ಇರೋದು.
ಅಲ್ಲ, ಸುಮ್ನ ಕುಂತಕಿನ್ ಕುಂದ್ರಕ ಬಿಡಂಗಿಲ್ಲ ನೋಡ್, ನೀ ರೊಚ್ಚಿಗೆ ಬಿಶ್.
ಪಗಾರ ಕೊಟ್ಟಿ ನಾವು, ಹಂಗ ಕರ್ಸಿಲ್ಲ ನಾವು.
ಹಾ, ಏನ್ ಹೇಳ್ಬೇಕು?
ಕೊಂತ ಪಗಾರ ತೊಂದ್ರ ಮತ್ತೆ ಇನ್ನ ಮುಂದ್ ವರ್ಷ ಕರ್ಸೋದಿಲ್ಲ ಅವ್ರು ನಮ್ಮನ್ನ.
ಹಾ, ನನ್ನ ಪ್ರಕಾರ ಹೆಣ್ಣು ಮಕ್ಕಳ ಹೆಚ್ಚು.
ಹೆಂಗ?
ಹೆಂಗಂದ್ರ ನಿಮ್ಮನ್ನ ಹಡ ತಾಯಿನೂ ಒಂದ್ ಹೆಣ್ರಿ, ಆಕಿನ ಹಡಿಲಿಲ್ಲ ಅಂದ್ರೆ ನೀವ್ ಯಾಕೆ ಇಲ್ಲಿ ನಿಂತು ಕ್ಯಾಕಿ ಹೊಡಿತೀರಿ?
ಹಾ ಸೂಪರ್, ಬರ್ಲಿ ಜೋರ ಚಪ್ಪಾಳೆ. ಏನು ಪಾಯಿಂಟ್ ರೀ, ಬೆಂಕಿ. ಹಡದ ತಾಯಿನೂ ಒಂದೇನು ಒಪ್ಕೊಂಡೋನು ತಂಗಿ, ನಿನ್ನ ಮಾತಿನೊಳಗ 100ಕ್ಕೂ 100 ಅರ್ಥದ. ನಮ್ಮ ಅಪ್ಪನ ಇಲ್ಲಂದ್ರ ನಾ ಎಲ್ಲಿ ಬರ್ತಿದ್ದೆ? ಅದಕ್ಕೆ ತಂದಿ ಹಚ್ಚು, ಬರ್ಲಿ ಚಪ್ಪಾಳೆ.
ಆತಾತ, ತಂದಿಲ್ಲದ್ಲೆ ನೀ ಬರ್ತಿರ್ಕಿರ ಒಪ್ಕೊಳ್ಳೋನು.
ಹಾ ಓಕೆ.
ಅಷ್ಟೇ ಹೆಣ್ಣನ್ನ ನೀ ಕೀಳಾಗಿ ನೋಡಕ್ ಹೋಗ್ಬೇಡ.
ಅವಿ ನಾ ಕೇಳಂತ ಹೇಳತ್ತಿಲ್ಲ, ಯಾರು ಹೆಚ್ಚಂತ ವಾದ ಮಾಡತ್ತೀನಿ.
ಈ ಪರಿಸರ, ಈ ಪ್ರಕೃತಿ ಐತಲ್ಲ, ಇದು ಒಂದು ಹೆಣ್ಣು.
ಪ್ರಕೃತಿ ಅನ್ಬೇಡ.
ಯಾಕ ನಿನ್ ಹಳೆ ಲವರ್ ಹೆಸರೇನು?
ಐ ಪ್ರಕೃತಿನೂ ಒಂದು ಹೆಣ್ಣು, ಭೂಮಿ ತಾಯಿನೂ ಒಂದು ಹೆಣ್ಣು.
ಈ ಭೂಮಿ ತಾಯಿನೂ ಒಂದು ಹೆಣ್ಣು. ಅಕ್ಕಿ ನಿಮ್ಮ ಭಾರ ಹೊತ್ಕೊಂಡಾಳ, ಅದಕ್ಕ ನಿಂತಿರಿ, ಇಲ್ಲ ಅಂದ್ರೆ ಶಟದ್ ಹೋಗ್ತಿದ್ರಿ.
ಓಕೆ ಯವ್ವ, ನಿನ್ನ ಭೂಮಿ ತಾಯಿನೂ ಒಂದು ಹೆಣ್ಣು, ಈ ಪ್ರಕೃತಿನೂ ಒಂದು ಹೆಣ್ಣು. ಈ ನಿನ್ನ ಭೂಮಿ ತಾಯಿ ಹಚ್ಚ ಹಸಿರಾಗಿ ಪ್ರಕೃತಿ ಸೌಂದರ್ಯ ಹೆಚ್ಚಾಗ್ಬೇಕಂದ್ರ ಮಳೆಯಪ್ಪಣ್ಣು ನಮ್ಮ ಅಪ್ಪ ಭೂಮಿಗೆ ದರಿಗಿಳದ ಬರ್ಬೇಕವ. ಅಂದಾಗ ನಿಮ್ಮ ಅವು ನಾಟ್ ನಡೆದಿದ್ದಿ.
ನೀ ಬಾಳ ಹಾರಾಡಕ್ ಹೋಗ್ಬೇಡ.
ಹಾ
ಇಡೀ ಜಗತ್ತನ್ನ ಆಳ್ತಾ ಇರುವಂತ ಶಿವನ ತಲೆ ಮೇಲೆ ಕುಂತ ಅವನ ಜುಟ್ಟು ಹಿಡಿದು ಆಳಿಸ್ತಾ ಇರೋಳು ಯಾರು? ಒಂದು ಹೆಣ್ಣು, ಗಂಗಾ ಮಾತ ಒಂದು ಹೆಣ್ಣು.
ಯಾರು? ಗಂಗಾ ಮಾತೆ ತಲೆ ಮ್ಯಾಗ ಇನ್ನೊಬ್ರದಾರ ಯಾರು? ಚಂದಮಾಮ ಅದಾನ.
ಆತ, ಇನ್ನ ಒಂದ್ ಪಾಯಿಂಟ್ ಹೇಳ್ತೇನೆ ಕೇಳ.
ಹಾ, ಎಸ್.
ಈ ಕಾರ್ಯಕ್ರಮ ಮುಗಿದ ಮೇಲೆ ಮೀರಣ್ಣನ ಕಡೆ ಇಸ್ಕೋತಿಯಲ್ಲ ಪೇಮೆಂಟ್,
ಫೋನ್ ಪೇ ಮಾಡ್ತಾನ.
ಅದ ಆ ಫೋನ್ ಪೇದಾಗ ಬರ್ತೈತಲ್ಲ ರೊಕ್ಕ, ಅದಕ್ಕೆಲ್ಲಾರು ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ಆ ರೊಕ್ಕ. ಒಪ್ಪುಗಳು ಕಾರ್ಯಕ್ರಮ ಮುಗುದಿಂದ ಕಮಿಟಿಯರ 500 ಹೊಸ ಕಟ್ಟು ಕೊಡ್ತಾರ, ಅದ್ರ ಒಳಗೆ ಅದಕ್ಕೆ ಲಕ್ಷ್ಮಿ ಅಂತಾರ. ಒಪ್ಕೊಂಡು ನನ್ನ ಒಪ್ಕೊಳ್ಳುವಂತ ಮಾತು. ಆದ್ರ ಲಕ್ಷ್ಮಿ ಅಂತ ಅದಕ್ಕೊಂದು ಕಳೆ ಬರ್ಬೇಕಂದ್ರ, ಲಕ್ಷ್ಮಿ ಅನ್ನೋದಕ್ಕೊಂದು ಬೆಲೆ ಬರ್ಬೇಕಂದ್ರ ಆ ನೋಟಿನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕ.
ಸಾಕುಂದ್ರಿ, ಬಾಳ್ ಹಾರಾಡ್ಬೇಡ್ರಿ. ಹೆಣ್ಣಂತಂದ್ರ ಸಿಂಹ, ಸಿಂಹ ಇದ್ದಂಗ.
ಅವಿ ಯಾವತ್ತು ನೋಡ್ರಿ ನೀವು ಸಣ್ಣ ಮಕ್ಕಳಿಗೆ ಹೇಳ್ತಾರ, ಕಾಡಿನ ರಾಜ್ಯ ಯಾವುದು?
ಆ ಕಾಡಿನ ರಾಜ ಹೆದ್ರೋದ್ ಯಾರಿಗೆ? ಸಿಂಹಿಣಿಗೆ.
ಯಾರಿಗೆ ಹೇಳಿದಾರ? ಅವ ಮೊದಲಿತ್ತದ, ಈಗ ಬಾಳ ಅನುಕೂಲ ಆಗೈತಿ ನಮಗೆ. ಅವ ಆಧಾರ್ ಕಾರ್ಡ್ ಫ್ರೀ ಈಗಿನ ಜಗಳ ಆಗುತ್ತಲೆ. ನಾನು ಹೆಂಡತಿ ಬ್ಯಾಗ್ ಹಿಡುತ್ತಾಳ, ಆ ಕಿತ್ತ ಬಸ್ ಹತ್ತಿಲ್ಲ ಅಂದ್ರೆ ಮಾಜಿಲ್ಲವರಿಗೆ ಬಸ್, ಅದಕ್ಕಿಗೂ ಆಧಾರ್ ಕಾರ್ಡ್ ಫ್ರೀ ಆ ಕಿತ್ತಾಗ ಬರ್ತಾಳ ನೋಡ್ರಿ. ಕಾಕಾಗಳು ಕಾಕ ಬರಬ್ಬರಿ ಐತಿಲ್ಲ?
ಅಣ್ಣ, ಓಯ್ ಅಣ್ಣ, ಇವತ್ತು ಸರ್ಕಾರನ ನಮ್ಮ ಕೈಯಾಗ ಐತಿ. ಮಾಜಿ ಅಲ್ಲ, ಇವತ್ತಿನ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ಕೂಡ ನಮಗಂತ ಏನನ್ನ ಫ್ರೀ ಮಾಡ್ಯಾರ್ರಿ. ಬಸ್ ಫ್ರೀ ಮಾಡ್ಯಾರು, 3000 2000 ಕೊಟ್ಟಾರು, ಮತ್ತೇನ್ ಕೊಟ್ಟಾರ? ಹಾ, ಗರ್ಭಿಣಿ ಹೆಣ್ಣು ಮಕ್ಳಿಗೆ 2000 ರೂಪಾಯಿ ಕೊಟ್ಟಾರು.
ಓಕೆ, thank you.
ನಿಮಗೇನ್ ಕೊಟ್ಟಾರು?
ನನಗೆ ಇನ್ನೊಂದು ತಿಳಿಲಿಲ್ರಿ ಅಣ್ಣ,
ನಿಮಗೇನ್ ಕೊಟ್ಟಾರು?
ಅಂಗನವಾಡಿಯಾಗ ಉಂಡಿ ಕೊಡ್ತಾರ, ತತ್ತಿ ಕೊಡ್ತಾರ, ರವಾ ಕೊಡ್ತಾರ, ಸಕ್ಕರೆ ಕೊಡ್ತಾರ, ಬ್ಯಾಳಿ ಕೊಡ್ತಾರ, ಬೆಲ್ಲ ಕೊಡ್ತಾರ. ಹಾ, 6 ತಿಂಗಳಿಗೊಮ್ಮೆ 6,000 ರೂಪಾಯಿ ಪಗಾರ ಕೊಡ್ತಾರ. ಯಾರಿಗೆ? ಗರ್ಭಿಣಿಯರಿಗೆ. ನಾವೇನು ಪಾಪ ಮಾಡಿವ ಕಾಕ?
ಇನ್ನೊಂದ್ ಹೇಳ್ತೇನೆ ಕೇಳಿಲ್ಲ,
ಆ ಬೆಂಕಿ ಓ ಬಬಲ, ಅದು ಬೆಂಕಿನಿ. Wow, super. ಮತ್ತೆ ಇತ್ತಾಗ ಹೋಗದ್ರಿಪ್ಪ.
ಇಲ್ಲಿ ಬಾ ಇಲ್ಲಿ. ಇನ್ನೊಂದ್ ಪಾಯಿಂಟ್ ಹೇಳ್ತೇನೆ ಕೇಳು. ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡಿದ್ದ ಅಜ್ಜ ಅಂದ್ರ,
ಹಾ, ಹಿಂಗ ನಮ್ಮ ಕಾಕನ ಗತೆ ವಯಸ್ಸಾದ ಮ್ಯಾಗ ತಲಿ ಹಿಂಗ ಪಾಂಕಾದ್ರ
ಕಾಕ ನೀವಲ್ರಿ ಮತ್ತ, ನಾ ಹಂಗ ಕ್ಯಾಶುವಲ್ ಆಗಿ ಹೇಳಾಕತ್ತ
ನೋಡ, ನಮ್ಮ ಕಾಕನ್ ನೋಡ, ಇಬ್ರು ಕೂಡಿ ಹೋಗಿ ನಮ್ಮ ಕಾಕನ್ ಇಲ್ಲಿ ಮುತ್ತು ಕೊಟ್ಟು ಬರ್ರಿ.
ಇರ್ಲಿ, ನಾ ಪಾಯಿಂಟಿಗೆ ಬರ್ತೀನಿ ಕೇಳು. ಮತ್ತ ಕಾಕನ್ ರೊಚ್ಚಿಗೆ ಬಸ್ಬಿಡ, ಆಂಟಿ ನಮ್ಮನ್ನ ಬಂದು ಹೊಡಿತಾಳು.
ಹಾ,
ಹಾ, ನಾ ಏನೋ ಹೇಳತ್ತಿದ್ದೆ. ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡ್ರ ಅಜ್ಜ ಅಂದ್ರ ಗಂಡ ಇಲ್ದೇ ಇರುವಂತಹ ಹೆಣ್ಣಿಗೆ ರೊಕ್ಕ ಕೊಡ್ತಾರು. ನಿಮ್ಮ ಹೆಂಡತಿ ಇಲ್ದವ್ರಿಗೆ ಏನಾರ ಕೊಡ್ತಾರೇನು ಸರ್ಕಾರ?
ಅಲ್ಲೇ ತಿಳ್ಕೊನಿ, ನಾವಿಲ್ಲಂದ್ರೆ ನಿನಗೆ ಪಗಾರ ಕೊಡ್ತಾರಂದ್ರ ನಮ್ಮ ಕಿಮ್ಮತ್ ಎಟ್ಟೈತೋ ಕಾಕ. ಅವೇ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಇಲ್ಲ ಇಲ್ಲ.
ಇಬ್ರು ಗುದ್ದಾಡ್ಕೊಂತ ಕುಂದ್ರೆ ಮಕ ನೋಡ ತೋತು ದ್ವಾಸೆ ಆಗ್ಯಾವ ಯಾಡ.
ಹಾ, ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ
ಗೆಳತಿ ನಂಬು ನೀ ನನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡ
ಹಲೋ ಹಲೋ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಹಾ ಮಾತಾಡ. ಅವಿ ನಿಮ್ ಇಲ್ಲೇ ಬಳಗ.
ಯಾಕ ಹೇಳಿದ್ರೆ ನಮ್ಗೇನ್ ಹುಳ ಹತ್ತೇವು?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗಿಯಾರ ನೊಟ್ಟ ನಂಬೋದಿಲ್ಲ.
ನಾವ್ ಮೇಕಪ್ ಮಾಡ್ಕೊಳಂಗಿಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಕಾಣಿಸೋದೇ ಇಲ್ಲ.
ನಾವ್ ಲೈಟ್ ನಗರ ಕೂಡ್ಸು, ಕತ್ತಲೆ ಕೂಡ್ಸು, ನಾವು ಪಳ ಪಳ ಅಂತ ಚಂದ್ರನಂಗ್ ಹೊಳಿತಿರ್ತೀವಿ ನಾವು.
ಆಹಾ, ಅದಕ್ಕ ಚಂದಪ್ಪ ಅಂದಿಲ್ಲ ಇವತ್ತ.
ಅದೇ ನೀವು ಕತ್ತಲೆ ಕೂಡ್ಸಿದ್ರೆ ನೀವು ಕಾಣೋದೇ ಇಲ್ಲ, ಕಾಣೋದೇ ಇಲ್ಲ.
ಏಯ್, ಪಕ್ಕಾ ಬಣ್ಣದ ನಾಡಿನ ರೈತರ ಮಕ್ಕಳದೀವಿ ನಾವು.
ನೈಕಾರು ನೈಕಾರು.
ಅದಕ್ಕೆ ಅಷ್ಟು ಕಪ್ಪು ಕರ್ರಗಿದ್ರಿ ನೀವು.
ಅವಿ ಒಂದ್ ಉದಾಹರಣೆ ಹೇಳ್ಬಿಡ್ತೀನಿ ಕೇಳ.
ಹಾ
ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ ದೋಸ್ತ, ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ, ಒಡೆದು ನೋಡಿದ್ರೆ ಒಳಗ ಬರೀ ಹುಳ ಇರುತ್ತ.
ಹಾ ಹಾ ಏ
ನೀ ಬಣ್ಣದ ಅಂದಿಲ್ಲ, ಅದಕ್ಕೆ ಹೇಳತ್ತೀನಿ. ನೀರ್ಲ ಹಣ್ಣು ಕರ್ಗಿರುತ್ತ, ತಿಂದು ನೋಡಾಕ ರುಚಿ ಭಾಳ ಇರುತ್ತ.
ಹಾ, ನಾವು ನಮ್ಮ ಹೆಣ್ಮಕ್ಳು ನಮ್ಮ ಹುಡುಗಿಯರ್ ಹಿಂಗಿಲ್ಲ. ನಾವು ಹೊರಗೂ ಅಷ್ಟು ಸ್ವಚ್ಛ ಇರ್ತೀವಿ, ಮನಸ್ಸೊಳಗೂ ಅಷ್ಟು ಸ್ವಚ್ಛ ಇರ್ತೀವಿ ನಾವು.
Oh no, I can't believe this.
ಹಾ ಹೌದಿಲ್ರಿ ನಮ್ಮ ಲೇಡಿ ಟೈಗರ್ಸ್?
ಏಯ್, ಏನ
ನಾವು ಹುಲಿ ಅದೀವಿ, ಚಿರತೆ ಚಿರತೆ ಮಾಡ್ತೀವಿ ನಾವು.
ಏನ ಏನ
ನಾವು ಹುಲಿ ಅದೀವಿ ಅಂತ ಹೇಳ್ರಿ.
ಹುಲಿಯ?
ನಾವು ಹುಲಿ ಅದೀವಿ, ನಾವು ಹುಲಿ ಅದೀವಿ.
ಅಯ್ಯ ಅವಿ ಹುಲಿಯ? ಮತ್ತೆ ಇಲ್ಲಿ ಯಾಕದಾವ್?
ಏ ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಕ್ಕ ನಮ್ಮ ಗರ್ಜನೆ.
ಏ ಇಲ್ಲಿ ಕೇಳ, ಏ ಹುಲಿಗಳ ಇದು ತಾಕತ್ತಂದ್ರ.
ಇವ್ರು ಮುಖ ನೋಡಿದ್ರೆ ಹಂಗ ಅನ್ಸಂಗಿಲ್ಲ ನನಗ.
ಏ ಮುಖ ನೋಡಿ ಲವ್ ಮಾಡೋದು ಬಿಡ್ರಿ, ಓ ಮನಸ್ಸು ಮನಸ್ಸು ನೋಡಿ ಲವ್ ಮಾಡೋದು ಕಲೀರಿ.
ಅಯ್ಯೋ, ನಿಮ್ ಮನಸ ಚೈನಾ ಬಜಾರ್ ಇದ್ದಂಗ.
ಹೌದ, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ. ಯಾಕೆ ಸುಮ್ ರೊಚ್ಚಿಗೆ ಅವಸ್ಥೆ
ಏ ಇಲ್ಲಪ್ಪ, ನಮ್ದು ಮನಸ್ಸು ಸ್ವಚ್ಛ ಆತರಲ್ಲ, 10-20 ಮಂದಿ ಇಟ್ಕೊಳಂಗಿಲ್ಲ ನಾವು.
ಅವಿ? ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಹುಡುಗಿಯಾರಿಗೊಂದು ಬೆಲೆ.
ನಮ್ಮಂತ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ
ಏ ಯಾವ ಕ್ಯೂಟ್ ಅಂದವ?
ನಾ ಅದೀನಿ ಕ್ಯೂಟ್ ಆಗಿ.
ಯಾವ ಅಂದವ?
ಏ
ಯಾರಿಲ್ಲ ನಿನಗ, ನೀನ ಕ್ಯೂಟ್ ಅಂದ್ರ ಅಲ್ಲದ.
ಏ ಏ ಒಬ್ರೇ ಅಂದ್ರೆ ಕ್ಯೂಟ್ ಕ್ಯೂಟ್ ಆಗಿದ್ದೀನಿ ಅಂತ ಹೇಳಿ.
ಅಪಿ ಹಲೋ ಬೇಬಿ, ಇಲ್ಲಿ ಕ್ಯೂಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಕ್ಯೂಟ್ ಆಗಿರ್ಬೇಕ.
ಹಾ ಮತ್ತೆ
ಆಹಾ, ಎಲ್ಲಿ ಹಚ್ಚಿರೆ?
ಏ ಎಲ್ಲಿ ಟಾಪರ್ ಆತೈತಿ? ನಮ್ ಹೆಣ್ಮಕ್ಳು ಹಿಂಗ ಕೈ ಮಾಡ್ರಿ ಸೂಪರ್ ಅಂತ ಹೇಳಿ.
ಓಕೆ ಸೌಂಡ್
ಹಾ ಕೈ ಮಾಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಹಾ ಹೊಡ್ರಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ ಆ ಕಾಡ ಸಿದ್ದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತೀರಿ ಆ ಭಗವಂತ ಲಗುನ ನಿಮ್ಮನ್ನ
ಹೌದು. ಓ ಗ್ಯಾಪ್ ಕೊಡ್ಬೇಡ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹಾ ನೀವು ಯಾರು ಚಪ್ಪಾಳೆ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅಣ್ಣ, ಯಾರು ಹೊಡಿಬೇಡ್ರಿ. ಅವ್ರ ರೀತಿಯ ನಮಗ್ ಸುಖ ಆಗಿಲ್ಲಪ್ಪ. ಹೋದ್ರ ಹೋಗಲೋಕ ಹಾಳಾಗತ್ತ.
ಏ ಏ, ಏನ್ ಪಾಪಗಳಿದ್ರಿ ನೀವು?
ನೋಡಿ.
ಇಟ್ಟು ಪಾಪ ಹಚ್ಕೋಬಾರ್ದು.
ನೋಡಿ, ಎಷ್ಟು ಮಂದಿ ಅಣ್ಣ. ನಿಜವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕ ಆತ್ ನಮ್ಮ ಜೀವನ ಕಲಾವಿದ್ರದ್ದು ಒಟ್ಟರದು. ಎಷ್ಟು ಕ್ರೌಡ, ಏನು ಹುಲಿಗಳು ಬೆಂಕಿ ಅಣ್ಣ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅವಿ, ನಾವು ಅತ್ತ ಬರೋದ್ ಬಿಟ್ಬಿಟ್ಟಿವಿ ಈಗ.
ಹಾ, ನಮ್ ಹೆಣ್ಮಕ್ಳು ನೋಡಿ ಎಷ್ಟ್ ಚೆನ್ನಾಗ್ ಬಂದಾರ. ಆಕ್ಚುಲಿ ನನ್ನ ಲಕ್ಷ್ಮಿ ಬಿಜಾಪುರ್ ಬರ್ತಾಳ ಅಂತ ಹೇಳಿ ಜನ ಬಂದ್ರಿ. Thank you, thank you so much. ಒಂದ್ಸಲ ಚಪ್ಪಾಳೆ, ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ.
ಆ
ನೋಡಲ್ಲಿ.
ಸಾಕ್ ಬಿಡ್ರಿ ಅವ. ಆಕಿ ಮಾತು ಕೇಳಿ ಹೊಡೆದು ಮತ್ ನಾಳೆ ರೊಟ್ಟಿ ಮಾಡಕ್ ಬರಾಕಿಲ್ಲ. ಎಲ್ಲೈತ್ ನೋಡ ಏ.
ಹಾ.
ಬಂಗಾರದಂತ ಭೂಮ್ಯಾಗ ಬಂಗಾರದಂತ ಬೆಳೆ ತೆಗಿ ಮಂದಿ ಐತ್ ನೋಡಿಲ್ಲ.
ಅಯ್ಯ, ನನಗೇನ್ ಹಂಗ ಅನ್ಸಲ್ತು ಬಿಡು.
ರಬಕವಿ ಬನ ಹಟ್ಟಿ ತಾಕತ್ತ ಇಡೀ ಜಿಲ್ಲೆಗೆ ಗೊತ್ತ.
ಇವ್ರು ಕೆಲಸ ಮಾಡಕ್ ಕಾಣಂಗಿಲ್ಲ, ಬರೇ ಉಡಾಳದ್ರ ಅಂತ ಕಾಣತೈತ್ ನನಗ.
ಏ ಅವಿ, ಊರಾಗ ಓಡಾಡ್ರಿದ್ರ ಇಂಥ ಕಾರ್ಯಕ್ರಮಕ್ಕ ಹಚ್ಚು.
ಹಾ.
ಹೌದಿಲ್ಲ ಅಣ್ಣ? ಹಾ, ಬಾಗಲಕೋಟೆ. ಹಾ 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 ನೀ ಯಾವಾಗ ಅಲ್ಲಿ ಹೋಗಿದ್ದೀವಿ ಅಪ್ಪ?